ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಕರ್ನಾಟಕ ಬಿಜೆಪಿಯ ರಾಜ್ಯಾಧ್ಯಕ್ಷರ ಆಯ್ಕೆಯ ಗೊಂದಲ ಇದೀಗ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಒಂದ್ ಕಡೆ ರಾಜ್ಯ ಘಟಕದಲ್ಲಿ ಆಂತರಿಕ ಕಿತ್ತಾಟ, ಮತ್ತೊಂದ್ ಕಡೆ ಹೈಕಮಾಂಡ್ನ ಕಾದು ನೋಡೋ ತಂತ್ರ, ಇದೆಲ್ಲ ಮುಂದುವರಿತಾನೆ ಇದೆ. ಇದೆಲ್ಲದರ ನಡುವೆ ಕುರುಬ ಸಮುದಾಯದಿಂದ ಕೆಎಸ್ ಈಶ್ವರಪ್ಪನವರನ್ನ ಮತ್ತೆ ಪಕ್ಷಕ್ಕೆ ಕರೆತರುವಂತ ಒತ್ತಡ ಬಿಜೆಪಿಯಲ್ಲೇ ಜೋರಾಗಿ ನಡೀತಾ ಇದೆ.
ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ ಕೇಸರಿ ಸಾರಥಿ ಆಯ್ಕೆ.
ನಮ್ದೊಂದೇ ರಾಜ್ಯ ಇನ್ನೂ ಪೆಂಡಿಂಗ್ ಅಲ್ಲ.
ಜುಲೈ 15ರೊಳಗೆ ರಾಜ್ಯಾಧ್ಯಕ್ಷರ ಆಯ್ಕೆಯಾಗುತ್ತಾ? ರಾಜ್ಯ ಬಿಜೆಪಿಯಲ್ಲಿ ಗೊಂದಲ, ಚುನಾವಣೆಗೆ ಹೈಕಮಾಂಡ್ ಹಿಂದೇಟು.
ಸಮಯ ನಿಗದಿಯನ್ನ ಕೇಂದ್ರದ ನಾಯಕರು ಮಾಡ್ತಾರೆ.
ಪಟ್ಟಕ್ಕಾಗಿ ಕಿತ್ತಾಟ ಹೆಚ್ಚಾಗಿದೆ. ಚುನಾವಣೆ ನಡೆಸಲು ಸಂಧಾನ ಸರ್ಕಸ್ ನಡೀತಿದೆ. ಹೈಕಮಾಂಡ್ ಕೂಡ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಡೆಡ್ಲೈನ್ ಹಾಕಿಕೊಂಡಿದೆ. ಆದರೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ 19 ರಾಜ್ಯಗಳ ಅಧ್ಯಕ್ಷರ ಆಯ್ಕೆ ಆಗಬೇಕು. ಹೀಗಿದ್ರೂ ರಾಜ್ಯ ಬಿಜೆಪಿ ಅಧ್ಯಕ್ಷರ ಚುನಾವಣೆ ಜಟಿಲವಾಗಿದೆ. ಗೊಂದಲ ಗದ್ದಲದಿಂದಾಗಿ ಇನ್ನೂ ಮುಹೂರ್ತ ಕೂಡಿ ಬಂದಿಲ್ಲ. ಜುಲೈ 21ರಿಂದ ಸಂಸತ್ ಮುಂಗಾರು ಅಧಿವೇಶನ ಆರಂಭವಾಗುತ್ತೆ. ಈ ಅಧಿವೇಶನಕ್ಕೂ ಮುನ್ನ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಕ್ಕೆ ಹೈಕಮಾಂಡ್ ತಯಾರಿ ಮಾಡಿಕೊಳ್ತಿದೆ. ಆದರೆ ಈವರೆಗೂ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಪೂರ್ಣವಾಗಿಲ್ಲ. ರಾಷ್ಟ್ರಾಧ್ಯಕ್ಷರ ಆಯ್ಕೆಗೂ ಮುನ್ನ 19 ರಾಜ್ಯಗಳ ಅಧ್ಯಕ್ಷರ ಆಯ್ಕೆ ಆಗಬೇಕು. ಇದುವರೆಗೂ 14 ರಾಜ್ಯಗಳಲ್ಲಿ ಮಾತ್ರ ಚುನಾವಣಾ ಪ್ರಕ್ರಿಯೆ ಮುಗಿದಿದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ್, ತೆಲಂಗಾಣದಲ್ಲಿ ಜುಲೈ 1ರಿಂದ 8ರವರೆಗೆ ರಾಜ್ಯಾಧ್ಯಕ್ಷ ಆಯ್ಕೆಗೆ ಚುನಾವಣೆ ನಡೆಯಲಿದೆ. ಜುಲೈ 15ರೊಳಗೆ 12 ರಾಜ್ಯಗಳ ಅಧ್ಯಕ್ಷರ ಆಯ್ಕೆ ಪೂರ್ಣಗೊಳಿಸುವ ಗುರಿಯನ್ನ BJP High Command ಇಟ್ಟುಕೊಂಡಿದೆ. ಆದರೆ ಕರ್ನಾಟಕದ ರಾಜ್ಯಾಧ್ಯಕ್ಷರ ಆಯ್ಕೆ ಬಿಜೆಪಿಗೆ ಕಗ್ಗಂಟಾಗಿ ಕೂತಿದೆ. ಅಂದಹಾಗೆ ವಿಜಯೇಂದ್ರರನ್ನೇ ತಾತ್ಕಾಲಿಕವಾಗಿ ಮುಂದುವರಿಸಲು ಹೈಕಮಾಂಡ್ ಒಲವು ಹೊಂದಿದೆ ಎನ್ನಲಾಗಿದೆ. ಯಾಕಂದ್ರೆ ಸೋಮಣ್ಣ, ಅರವಿಂದ ಬೆಲ್ಲದ್, ಸಿಸಿ ಪಾಟೀಲ್ ಹೆಸರುಗಳು ರೇಸ್ನಲ್ಲಿವೆ. ಅಶೋಕ್ ಕೂಡ ದೆಹಲಿಯಲ್ಲಿ ಠಿಕಾಣಿ ಹೂಡಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿರುವುದು ಕುತೂಹಲ ಮೂಡಿಸಿದೆ. ವಿಜಯೇಂದ್ರ ವಿರೋಧಿ ಬಣ ಈ ಕ್ಷಣಕ್ಕೂ ವಿಜಯೇಂದ್ರ ಮರು ಆಯ್ಕೆಗೆ ವಿರೋಧ ವ್ಯಕ್ತಪಡಿಸುತ್ತಿದೆ. ಅಲ್ಲದೆ ದಾವಣಗೆರೆ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಬಣಗಳ ನಡುವಿನ ಸಮಸ್ಯೆ ತೀವ್ರವಾಗಿದೆ. ಎರಡೂ ಬಣದ ನಾಯಕರನ್ನ ಒಗ್ಗೂಡಿಸಲು ಹೈಕಮಾಂಡ್ ಚಿಂತನೆ ಮಾಡ್ತಿದೆ. ಆರ್ಎಸ್ಎಸ್ ಸೂಚನೆ ಮೇರೆಗೆ ಅಸಮಾಧಾನಿತ ಬಣದ ನಾಯಕರನ್ನ ಮನವೊಲಿಸುವ ಯತ್ನ ಮುಂದುವರೆದಿದೆ. ಹೀಗಾಗಿ ಗೊಂದಲ ಇರೋ ಕಾರಣದಿಂದಾಗಿ ಚುನಾವಣೆ ನಡೆಸಲು ಹೈಕಮಾಂಡ್ ಹಿಂದೇಟು ಹಾಕ್ತಿದೆ. ವಿಜಯೇಂದ್ರರನ್ನೇ ತಾತ್ಕಾಲಿಕವಾಗಿ ಮುನ್ನಡೆಸುವ ಬಗ್ಗೆ ಚಿಂತನೆ ನಡೆಸುತ್ತಿದೆ ಎನ್ನಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ಚುನಾವಣೆ ಬಗ್ಗೆ ಕೇಂದ್ರ ನಾಯಕರು ನಿರ್ಧರಿಸುತ್ತಾರೆ ಎಂದಿದ್ದಾರೆ.
ನಮ್ದೊಂದೇ ರಾಜ್ಯ ಇನ್ನೂ ಪೆಂಡಿಂಗ್ ಅಲ್ಲ. ಇನ್ನು ಗುಜರಾತ್ ಇದೆ, ಉತ್ತರ ಪ್ರದೇಶ ಇದೆ, ಬೇರೆ ಬೇರೆ ರಾಜ್ಯಗಳು ಇದೆ. ನಮ್ಮ ರಾಜ್ಯನೂ ಹಾಗೇ ಆಗುತ್ತೆ, ಪ್ರಶ್ನೆ ಇಲ್ಲ, ಹಾಗೇ ಆಗುತ್ತೆ. ಸಮಯ ನಿಗದಿಯನ್ನು ಕೇಂದ್ರದ ನಾಯಕರು ಮಾಡ್ತಾರೆ.
ಇಷ್ಟೆಲ್ಲ ಗೊಂದಲಗಳಿದ್ರೂ ಕಮಲ ನಾಯಕರು ಮಾತ್ರ ನಮ್ಮಲ್ಲಿ ಯಾವುದೇ ಬೇಗುದಿ ಇಲ್ಲ, ಎಲ್ಲವನ್ನ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತಿದ್ದಾರೆ.
ಮುಂದುವರಿಯೋದಾ, ಹೊಸದಾಗಿ ನೇಮಕ ಮಾಡ್ತಾರ, ಅಂತಿಮವಾಗಿ ಆ ಬಾಲ್ ಏನಿದೆ ಅದು ನಮ್ಮ ಹೈಕೋರ್ಟ್, ನಮ್ಮ ಹೈಕಮಾಂಡ್ನ ಕೋರ್ಟ್ನಲ್ಲಿ ಇದೆ. ಅವರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವೆಲ್ಲ ಕೂಡ ಸ್ವಾಗತ ಮಾಡಬೇಕು.
ಆಲ್ರೆಡಿ ಅಧ್ಯಕ್ಷರಾಗಿ ಅವ್ರು ನೇಮಿಸಿದ ನಂತರ ಅದರದಂಥ ಕಾಲಮಿತಿ ಸಮಯ ಇದೆ. ಆ ಕಾಲಮಿತಿ ಸಮಯ ಇದ್ದಂಥ ಟೈಮಲ್ಲಿ ಬಹುಶಃ ಅವ್ರಿಗೆ ಗೊತ್ತಿರೋಂಥ ಪ್ರಕಾರ ಇನ್ನೊಂದು ಒಂದೂವರೆ ವರ್ಷ ಇನ್ನು ಸಮಯ ಇದೆ ಅವರಿಗೆ. ಬೇಕಾದ್ರೆ ಆ ಸಮಯ ಆದ ನಂತರ ಬೇರೆಯವ್ರಿಗೆ ಅವಕಾಶ ಸಿಕ್ಕಿದ್ರೆ ಸಿಗ್ಬೋದೇನೋ.
ಈಶ್ವರಪ್ಪರನ್ನ ಪಕ್ಷಕ್ಕೆ ಕರೆತರಲು ಕುರುಬ ಸಮುದಾಯ ಒತ್ತಡ. ಕಾಂಗ್ರೆಸ್ ಆಫರ್ ಇತ್ತು, ಆದ್ರೆ ಬಿಜೆಪಿ ಬಿಟ್ಟೋಗಲ್ಲ ಎಂದ ಈಶ್ವರಪ್ಪ. ಈ ನಡುವೆ ಈಶ್ವರಪ್ಪರನ್ನ ಪಕ್ಷಕ್ಕೆ ಕರೆತರಲು ಕುರುಬ ಸಮುದಾಯ ಒತ್ತಡ ಹಾಕ್ತಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸಭೆಯಲ್ಲಿ 35 ವರ್ಷಗಳ ಕಾಲ ಪಕ್ಷಕ್ಕಾಗಿ ದುಡಿದ ಈಶ್ವರಪ್ಪರನ್ನ ತಕ್ಷಣವೇ ವಾಪಸ್ ಕರೆತರಬೇಕು ಅಂತ ಸಮುದಾಯ ಒತ್ತಾಯಿಸಿದೆ. ಈಶ್ವರಪ್ಪ ಕೂಡ ನನಗೆ ಆಫರ್ ಇತ್ತು, ಆದ್ರೂ ನಾನು ಕಾಂಗ್ರೆಸ್ಗೆ ಹೋಗಿಲ್ಲ, ಬಿಜೆಪಿ ನನ್ನ ಜೀವ, ಬಿಜೆಪಿ ಬಿಟ್ಟು ಹೋಗಲ್ಲ ಎಂದಿದ್ದಾರೆ. ಈಶ್ವರಪ್ಪ ವಾಪಸ್ ಬರಬೇಕು ಅಂದ್ರೆ ಹೈಕಮಾಂಡ್ ತೀರ್ಮಾನಿಸಬೇಕು ಅಂತ ಅಶೋಕ್ ಹೇಳಿದ್ದಾರೆ.
ನಾನು BJP ಬಿಟ್ಟು ಬೇರೆ ಯಾವ ಪಾರ್ಟಿಗೂ ಹೋಗಲ್ಲ.
ಬೇರೆ ಪಾರ್ಟಿಯಿಂದ ಆಹ್ವಾನ ಬಂದಿತ್ತು.
ಬಂದಿತ್ತು. ಈಗಿನ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರೋರನ್ನೇ ಕರೆದರು, ನಿಮಗೆ ಸ್ಥಾನಮಾನ ಕೊಡ್ತೀವಿ, ನಿಮ್ಮ ಮಗನಿಗೂ ಸ್ಥಾನಮಾನ ಕೊಡ್ತೀವಿ, ಬನ್ನಿ ಅಂತ. ನಾನು ಸತ್ರೂ ಕೂಡ BJP ಬಿಟ್ಟು ಹೋಗಲ್ಲ, ಅದು ಹಿಂದುತ್ವನೇ. ಹಾಗಾಗಿ ಯಾವುದೇ ಬೇರೆ ಪಕ್ಷಕ್ಕೆ ಹೋಗೋಂಥ ಪ್ರಶ್ನೆ ಉದ್ಭವ ಆಗಲ್ಲ.
ಪಾರ್ಟಿಗೆ ಬರೋದು ಬಿಡೋದು ಈಶ್ವರಪ್ಪನವ್ರಿಗೆ ಸಂಬಂಧಪಟ್ಟಿದ್ದು, ತಗೊಳೋದು ಬಿಡೋದು ಪಾರ್ಟಿಯ ಹೈಕಮಾಂಡಿಗೆ ಬಿಟ್ಟಿದ್ದು. ಅದರಲ್ಲಿ ನಮ್ಮದೇನು ಅವರು ಬರೋದಕ್ಕೇನು ನಮ್ಮದೇನು ವಿರೋಧ ಏನಿಲ್ಲ. ಆದರೆ ತೀರ್ಮಾನ ಮಾಡುವಂಥದ್ದು ಪಾರ್ಟಿಯ ಹೈಕಮಾಂಡ್.
ಅದೇನೇ ಇರಲಿ, ಕರ್ನಾಟಕ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಯ್ಕೆಯ ಗೊಂದಲ ಯಾವಾಗ ಮುಗಿಯಲಿದೆ? ವಿಜಯೇಂದ್ರರನ್ನೇ ಮುಂದುವರಿಸಲಾಗುವುದೇ, ಇಲ್ಲವೇ ಹೊಸ ಮುಖಕ್ಕೆ ಅವಕಾಶ ಸಿಗಲಿದೆಯೇ? ಕುರುಬ ಸಮುದಾಯದ ಒತ್ತಡದಿಂದ ಈಶ್ವರಪ್ಪರ ವಾಪಸಾತಿಯಾಗುವ ಸಾಧ್ಯತೆ ಇದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದ್ರೆ ಬಿಜೆಪಿ ಹೈಕಮಾಂಡ್ನ ತೀರ್ಮಾನಕ್ಕಾಗಿ ಕಾಯಬೇಕಿದೆ. ಕಿರಣ್ ಹನಿಯಡ್ಕ ಜೊತೆ ಹರೀಶ್, TV9 Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.